ನನ್ನ ಕವನದ ಶೀರ್ಷಿಕೆ ಅಂಬೇಡ್ಕರ್. ಮಹಾರಾಷ್ಟ್ರದ ಮಣ್ಣಲ್ಲಿ ಹುಟ್ಟಿತೊಂದು ಕೂಸು, ಭಾರತದಲ್ಲಿ ಸಮಾನತೆಯೇ ಅವರ ಕನಸು. ಶೋಷಣೆ ಅಸಮಾನತೆಯ ನೋವಿನ ಕೂಗು ಆಕಾಶದ ಎತ್ತರಕ್ಕೆ, ಭೂಮಿಯ ಅಗಲಕ್ಕೆ ಚಾಚಿದ್ದಾಗ ಅಲ್ಲೊಂದು ಶಿಲ್ಪ. ನೋವಿನ ಪೆಟ್ಟು ತಿಂದು, ಶೋಷಣೆಯ ನೋವ ತಿಂದು, ಶೋಷಣೆಯ ವಿರುದ್ಧದ ದನಿಯಾಗಿ ಸಿಡಿಲು ಗುಡುಗಿನಂತೆ ಆರ್ಭಟಿಸಿದರು. ತಲೆ ಎತ್ತಿ ಎದೆಯುಬ್ಬಿಸಿ ನಡೆದರು, ತಾನೇ ಸಂವಿಧಾನ ಶಿಲ್ಪಿಯಾದರು. ಲೇಖನಿ ಹಿಡಿದರು, ಶಿಕ್ಷಣವೇ ಅಸಮಾನತೆಗೆ ಖಡ್ಗ ಎಂದರು. ಹುಲಿ ಗರ್ಜಿಸಿದಂತೆ ಗರ್ಜಿಸಿದರು ಬಾಬಾ ಸಾಹೇಬರು. ಭಾರತಕ್ಕೆ ದೊಡ್ಡ ಸಂವಿಧಾನ ರಚಿಸಿದರು, ಪ್ರಜಾಪ್ರಭುತ್ವದ ನಿಜವಾದ ಅರ್ಥ ತಿಳಿಸಿದರು. ಶೋಷಣೆಗೆ ರಾಮಬಾಣವಾದರು, ಸಮಾನತೆಯ ಬೀಜವ ನೆಟ್ಟರು, ಮಾನವತಾವಾದಿಯಾದರು ಬಾಬಾ ಸಾಹೇಬ ಅಂಬೇಡ್ಕರರು. ಕತ್ತಲೆ ಕೂಪದಲ್ಲಿ ಬೆಳೆದ ಅವರು ಭಾರತ ದೇಶಕ್ಕೆ ಆಶಾ ಕಿರಣವಾದರು. ಸ್ವಾತಂತ್ರ್ಯದ ಹೋರಾಟದಲ್ಲಿ, ಭಾರತಾಂಬೆಯ ಸೇವೆಯಲ್ಲಿ ಸಂವಿಧಾನ ಬರೆದರು. ಮೇಲು ಕೀಳು ಭಾವ ತೊಲಗಿಸಿದರು. ಗುಲಾಮಗಿರಿಯ ವಿರುದ್ಧ ಸಿಡಿದೆದ್ದರು ಭೀಮರಾವ, ಸಿಡಿದೆದ್ದರು. ನೋವಿನಲ್ಲೇ ಹುಟ್ಟಿದ ಕೂಸು ಶಿಕ್ಷಣವೆಂಬ ಹುಲಿಯ ಹಾಲನ್ನ ಕುಡಿದು ಮಾನವೀಯತೆಯ, ಸಮಾನತೆಯ ಸಂವಿಧಾನ ನೀಡಿದರು.